ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. F M C presents Movie Preview with Kaka in association with Real Markera. ಈ ಎಲ್ಲ ಆನ್ಲೈನ್ನಲ್ಲಿ ಹಲವಾರು ಪ್ರಾಡಕ್ಟ್ಗಳು ರಿಯಲ್ ಮರ್ಕೇರಾದಿಂದ ಬರ್ತಾ ಇದೆ. ನೀವೆಲ್ಲರೂ ಕೂಡ ಇನ್ನು ಸ್ವಲ್ಪ ದಿವಸ ನೀವು ಕಾದ್ರೆ ನಿಮ್ಮ ಮನೆ ಮನೆಗೂ ಕೂಡ ಈ ಪ್ರಾಡಕ್ಟ್ಗಳು ತಲುಪುತ್ತೆ. ಈಗ ಈ ವಾರ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೋಡೋಣ. ಅದರ ಜೊತೆಗೆ ಕಳೆದ ಬಾರಿ ನಾವು ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಸತ್ಯಜಿತ್ ರೇ ನಂತರ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಯನ್ನ ಗಳಿಸಿದ ಕನ್ನಡದ ನಿರ್ದೇಶಕ ಯಾರು ಅಂತ. ಅದಕ್ಕೂ ಕೂಡ ಉತ್ತರ ಕೊಡೋಣ. ಜೊತೆಗೆ ನಿಮಗೊಂದು ಪ್ರಶ್ನೆಯನ್ನು ಕೂಡ ಕೇಳೋಣ. ಈಗ ಯಾವ ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ ಅಂದ್ರೆ, ಮಾರ್ಚ್ ಇಪ್ಪತ್ತೆಂಟರಂದು ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಒಂದು ಮಾಹಿತಿ. ಕನ್ನಡದಲ್ಲಿ ಮೂರು ಸಿನಿಮಾಗಳು, ಹಿಂದಿಯಲ್ಲಿ ಒಂದು, telugu ನಲ್ಲಿ ಎರಡು, tamil ಲ್ಲಿ ಮೂರು, Malayalam ಲ್ಲಿ ಒಂದು, English ಲ್ಲಿ ಒಂದು, ಒಟ್ಟು ಹನ್ನೊಂದು ಸಿನಿಮಾಗಳು. ನೀವು ಗಮನಿಸಿರಬಹುದು, ಕಳೆದ ಎರಡು ವಾರದಿಂದ ಕನ್ನಡದ್ದೇ ಹತ್ತತ್ತು ಸಿನಿಮಾಗಳು ತೆರೆ ಕಾಣ್ತಾ ಇತ್ತು. ಆದ್ರೆ ಈ ವಾರ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ಟೋಟಲ್ ಆಗಿ ಒಟ್ಟಾರೆಯಾಗಿ ಹನ್ನೊಂದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳ ಬಗ್ಗೆ ನಾವು ಮಾತನಾಡೋದಕ್ಕಿಂತ ಮುಂಚೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ನನ್ನ ಗಮನಕ್ಕೆ ಬಂದದ್ದನ್ನ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ನೋಡೋಕ್ಕೆ ಜನ ಯಾಕೆ ಬರ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ ಎಲ್ಲರ ತಲೆಯಲ್ಲೂ ಇದೆ. ಇದಕ್ಕೆ ಆ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ರೀತಿಯಾಗಿ ಮಾರ್ಮಿಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆ ನಾವು ಅವರ ಮಾತನ್ನ ಕೇಳಬೇಕು ಅಂದ್ರೆ, ನೋಡಿ, ರಾಕಿಂಗ್ ಸ್ಟಾರ್ ಯಶ್ ಅವರು ತುಂಬಾ ತುಂಬಾ ದಿನಗಳಿಂದ ಚಿತ್ರರಂಗದಲ್ಲಿ ಪಳಗಿಸಿಕೊಂಡವರು, ಏಳು ಬೀಳುಗಳನ್ನ ಕಂಡವರು. ಅವರ ಮಾತುಗಳು, ಅವರ ಅನುಭವದ ನುಡಿಗಳು, ಅದು ನಮಗೆ ವೇದವಾಕ್ಯ ಆಗತ್ತೆ. ಯಾಕೆಂದ್ರೆ ಚಿತ್ರರಂಗದವರೆಲ್ಲ ಕೂಡ ಈ ವಿಷಯವನ್ನ ಅರ್ಥ ಮಾಡಿಕೊಳ್ಳಲೇಬೇಕು. ನೋಡೋಣ ಹಾಗಂದ್ರೆ ಏನಿದು ಅಂತ. ಅವರು ಮೊನ್ನೆ ಏ Yogaraj ಭಟ್ಟರ Manada kadalu ಸಿನಿಮಾದ ಟ್ರೈಲರ್ ಅನ್ನ ರಿಲೀಸ್ ಮಾಡ್ತಾ ಈ ಮಾತುಗಳನ್ನ ಹೇಳಿದ್ರು. ರಾಕಿಂಗ್ ಸ್ಟಾರ್ ಯಶ್ ನಿಮ್ಗೆಲ್ಲ ಗೊತ್ತೇ ಇದೆ, ಎರಡು ಸಾವಿರದ ಏಳರಲ್ಲಿ ಜಂಬದ ಹುಡುಗಿ ಅನ್ನೋ ಸಿನಿಮಾ ಮೂಲಕ ಚಿತ್ರರಂಗವನ್ನ ಪ್ರವೇಶ ಮಾಡ್ತಾರೆ. ಅದಾದ ನಂತರ ಅವರ ಎರಡನೆಯ ಚಿತ್ರ ಮೊಗ್ಗಿನ ಮನಸ್ಸು ಜನಮನದಲ್ಲಿ ಮನೆ ಮಾಡಿತ್ತು. ನಂತರದಲ್ಲಿ ಅದೊಂದು ಹಿಸ್ಟ್ರಿನೇ. ಅದಾದ ಮೇಲೆ ಕೆ ಜಿ ಎಫ್ ಒನ್ ಇರ್ಬೋದು, ಟೂ ಇರ್ಬೋದು, ಇವೆಲ್ಲವೂ ಕೂಡ ಅವರನ್ನ Bollywood, Hollywood ಲೆವೆಲ್ಗೆ ತೆಗೆದುಕೊಂಡು ಹೋದ್ವು. ಸೊ ಹೀಗಾಗಿ ಇಷ್ಟೆಲ್ಲ ಯಶಸ್ಸನ್ನ ಗಳಿಸಿರುವ ನಾಯಕ ನಟ, ಸೂಪರ್ ಸ್ಟಾರ್, ರಾಕಿಂಗ್ ಸ್ಟಾರ್ ಅವರ ಅನುಭವದ ಮಾತುಗಳು ಇಲ್ಲಿ ಬಹಳ ಮಹತ್ವವನ್ನ ಗಳಿಸ್ಕೊಳ್ತವೆ. ಹಾಗಾದ್ರೆ ಈ ಸಿನಿಮಾ ನೋಡಕ್ಕೆ ಜನ ಯಾಕೆ ಬರ್ತಾ ಇಲ್ಲ ಅನ್ನೋ ವಿಷಯದಲ್ಲಿ ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ. ನೋಡಿ, ನಮ್ಮ ಕೆಲಸನ ನಾವು ಸರಿ ಮಾಡಿಕೊಂಡು ಒಳ್ಳೆ ಸಿನಿಮಾ ಕೊಟ್ಟಾಗ ಕನ್ನಡಿಗರು ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಅಭಿಮಾನಿಗಳು ಯಾವತ್ತಿದ್ರೂ ಒಳ್ಳೆ ಸಿನಿಮಾನ ಹರಸೇ ಹರಸ್ತಾರೆ. ಬಹಳಷ್ಟು ಚಿತ್ರರಂಗದವರು ಬಂದು ನಮ್ಮ ಸಿನಿಮಾ ಲಾಂಚ್ ಮಾಡಿ ಅಂತ ಕೇಳ್ಕೊತಾರೆ. ಈ ಇವೆಂಟ್ಗಳಿಂದ ಅಟೆನ್ಷನ್ ಏನೋ ಸಿಗ್ಬೋದು, ಆದರೆ ನಿಜವಾದ ಗೆಲುವು ಸಿಗೋದು ನಾವು ಒಳ್ಳೆ ಸಿನಿಮಾ ಮಾಡೋದ್ರಿಂದ ಮಾತ್ರ ಅಂತ ಅವ್ರು ಹೇಳ್ತಾರೆ. ನೀವು ಮಾಡೋ ಕೆಲಸದಿಂದ ಚಿತ್ರರಂಗದವರೆಲ್ಲ ಹತ್ರ ನನ್ನದೊಂದು ಮನವಿ ಇದೆ, ನಾವೆಲ್ಲರೂ ಕೂಡ ಅಪ್ಗ್ರೇಡ್ ಆಗೋಣ, ಕೆಲಸ ಕಲಿಯೋಣ, ದೊಡ್ಡ ಗುರಿಗಳನ್ನು ಇಟ್ಕೊಳ್ಳೋಣ, ಸ್ವಾಭಿಮಾನ ಬೆಳೆಸ್ಕೊಳ್ಳೋಣ. ಯಾರ ಮುಂದೆನೂ ನಾವು ಕಮ್ಮಿ ಅನ್ನೋ ಕೀಳರಿಮೆನ ಇಟ್ಕೊಳ್ಳೋದು ಬೇಡ, ತಲೆ ತಗ್ಸೋದು ಬೇಡ, ಬೇಡೋದು ಬೇಡ. ಕಷ್ಟಪಟ್ಟು ಕೆಲಸ ಮಾಡೋಣ, ಬೇರೆಯವರೆಲ್ಲರೂ ನಮಗೆ ಗೌರವ ಕೊಡೋ ಹಾಗೆ ದುಡಿಯೋಣ. ಹೊಸ ಜನ್ರೇಷನ್ ಹೀರೋಗಳು ಬರಬೇಕು. ಯಾವುದೇ ನಟರು ನಟಿಯರಿಗೆ ಹೇಳೋದು ಏನಂದ್ರೆ, ಆ್ಯಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ. ನೀವು ಹೇಗೆ ನಿಮ್ಮ ಕರಿಯರ್ನ ರೂಪಿಸ್ಕೋಬೇಕು, ಡಿಸಿಪ್ಲಿನ್ ಹೇಗಿರಬೇಕು, ಟ್ರೆಂಡ್ ಹೇಗಿದೆ, ಹೀಗೆ ನೀವು ನಿಮ್ಮ ಕರಿಯರನ್ನ ಈ ಎಲ್ಲ ಜವಾಬ್ದಾರಿಗಳ ಮೂಲಕ ರೂಪಿಸ್ಕೊಳ್ಬೇಕು, ತಯಾರಿ ಮಾಡ್ಕೊಂಡು ಬರಬೇಕು. ಅಭಿಮಾನಿಗಳ ಅಭಿಮಾನ, ಕಿರುಚಾಟ ಇವೆಲ್ಲ ನೀವು ದೊಡ್ಡಸ್ತಿಕೆ ಅಂತ ಅಂದ್ಕೊಳ್ಳದೆ ಅದು ನಮ್ಮ ಮುಂದಿನ ಜವಾಬ್ದಾರಿ ಅಂತ ಅಂದ್ಕೊಂಡು ನಮ್ಮ ಕೆಲಸ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಇದು ನಿಜ ನಿಜಕ್ಕೂ ಕೂಡ ತುಂಬಾ ಮುತ್ತಿನಂತಹ ಮಾತುಗಳು. ಯಾಕೆಂದ್ರೆ ಬಹಳಷ್ಟು ಜನ ಚಿತ್ರ ತಂಡದವರು ಸಿನಿಮಾ ಮಾಡಿದವರೇ, ಆ ಸಿನಿಮಾ ತಂಡದವರೇ ಕೂಡ ಆ ಸಿನಿಮಾಗಳನ್ನು ನೋಡೋದಕ್ಕೆ ಹಿಂಜರಿತಾರೆ. ಅದಾಗದು ನಮ್ಮ ಸಿನಿಮಾಗಳ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಅದರಂತೆ ನಮ್ಮ ಸಿನಿಮಾಗಳಿಗೆ ನಾವು ನಮ್ಮ ಮನೆಯವರನ್ನ, ನಮ್ಮ ಸ್ನೇಹಿತರನ್ನ ಕರೆದುಕೊಂಡು ಹೋಗಿ ಸಿನಿಮಾ ಮಂದಿರಗಳಿಗೆ ಮೊಟ್ಟ ಮೊದಲು ನಾವು ನೋಡುವಂತಹ ಒಂದು ಕೆಲಸವನ್ನ ಮಾಡಬೇಕು. ಆ ಒಂದು ನಿಷ್ಠೆ ನಮ್ಮಲ್ಲಿ ಇದ್ರೆ ಮಾತ್ರ ಪ್ರೇಕ್ಷಕರು ಬಂದು ಸಿನಿಮಾ ನೋಡೋದಕ್ಕೆ ಆಗತ್ತೆ ಅಲ್ವೇ? ಈ ಎಲ್ಲ ಮಾತುಗಳನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. ಚಿತ್ರರಂಗದವರು ಕೂಡ ಈ ಮಾತುಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. ಯಶ್ ಅವ್ರು ಹೇಳಿರುವಂತ ಮಾತುಗಳನ್ನ ನಾವು ಶಿರಸಾವಹಿಸಿ ಪಾಲಿಸೋಣ ಅಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಮೊಟ್ಟ ಮೊದಲನೇದಾಗಿ Manada kadalu ಅನ್ನುವಂಥ ಒಂದು romantic ಸಿನಿಮಾ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. Manada kadalu ಅನ್ನುವಂಥದ್ದು ಇದನ್ನ ನಾನು ಭಟ್ರ ಭಾಷೆನಲ್ಲೇ ಹೇಳಬೇಕು, ಯಾಕೆಂದ್ರೆ ಈ ಸಿನಿಮಾ Yogaraj bhat ಅವರದು. Yogaraj bhat ಅವರು ಸಾಕಷ್ಟು ಯಶಸ್ವಿ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಮುಂಗಾರು ಮಳೆ ತುಂಬಾ ಯಶಸ್ವಿಯಾಗಿದ್ದು, ಅದೇ ತಂಡ ಮತ್ತೆ ಇಲ್ಲಿ ಕೆಲಸ ಮಾಡ್ತಾ ಇದೆ. ಏನಪ್ಪ ಈ Manada kadalu ಅಂದ್ರೆ, ಇದೊಂದು ಮೂರು ಮೂಲಿ ಪ್ರೇಮ ಕಥೆ, ಅಂದ್ರೆ ತ್ರಿಕೋನ ಪ್ರೇಮ ಅಂತ.
ಒಬ್ಬ ವೈದ್ಯನ ಜೀವನದ ಪ್ರೇಮ ಕಹಾನಿಯನ್ನ ಭಟ್ರು ಈ ಸಿನಿಮಾದೊಳಗ ಎಳೆ ಎಳೆಯಾಗಿ ಬಿಚ್ಚಿಟ್ಟಾರ. ಮುಂಗಾರು ಮಳೆ ಮಾಡಿದ ಜೋಡಿ ಅಂದ್ರ ನಿರ್ಮಾಪಕ ಮತ್ತು ನಿರ್ದೇಶಕರ ಜೋಡಿ ಇ ಕೃಷ್ಣಪ್ಪ ಅವರು ಬಂಡವಾಳ ಹೂಡ್ಯಾರ. ಭಟ್ರು ಕಥೆ, ಚಿತ್ರಕಥೆ, ಡೈಲಾಗ್ ಬರೆದು action ಕಟ್ ಹೇಳ್ಯಾರ. ಇದ ಮಾರ್ಚ್ ಇಪ್ಪತ್ತೆಂಟಕ್ಕ ರಿಲೀಸ್ ಆಗ್ತೈತಿ. ಕಡಲು ಅಂದ್ರ ಸಮುದ್ರ, ಸಾಗರ, ಅದು ಯಾವಾಗ್ಲೂ ಹೊಯ್ದಾಡ್ತಿರ್ತೈತಿ. ಮನಸ್ಸು ಹಂಗ, ಅದರಾಗೂ ಸುನಾಮಿ, ಚಂಡಮಾರುತ ಎಲ್ಲ ಹೇಳ್ತಾವ. ಅಂಥ ಮನಸ್ಸಿನೊಳಗ ಲವ್ ಸೇರ್ಕೊಂಡ್ಬಿಟ್ರೆ ಹೆಂಗಿರ್ತೈತಿ ಅನ್ನೋದನ್ನ ನೀವು ನೋಡ್ಬೇಕ. Manada kadalu ಸಿನಿಮಾಕ್ಕ ಥಿಯೇಟರ್ಗೆ ಬಂದು ನೋಡ್ರಿ. ಭಟ್ರ ಸಿನಿಮಾ ಅಂದಮೇಲೆ ಒಂದು ವಿಶೇಷ ಮಾತುಗಳು, ವಿಶೇಷ ನುಡಿಗಳು, ವಿಶೇಷ ಸಾಲುಗಳು ಇರ್ತವೆ. ಈ ಸಿನಿಮಾದ ಟೈಟಲ್ ಟೀಸರ್ ಶುರುವಾಗೋದು ಭಟ್ರ ಈ ಮಾತುಗಳಿಂದ. ತುದಿ ಮೊದಲೇ ಇಲ್ಲದ ನೀರು, ಇದರೆದುರು ನಾವು ಯಾರು, ಉರುಳುತ್ತಿದೆ ಸೂರ್ಯನ ತೇರು, ಇದರೊಳಗೂ ಇದೆಯಾ ಊರು, ದಂಡೆಯ ಕೆನ್ನೆಗೆ ಮುತ್ತುಗಳು ನಿಮಿಷಕ್ಕೆ ನೂರು, ಅಲೆಗಳ ಉಸಿರಿನ ಸದ್ದನು ತಬ್ಬಿ ಕೇಳಲು ಮುಗಿಲು, ಹೃದಯಗಳ ಹುಣ್ಣಿಮೆಗೆ ಉಕ್ಕುತ್ತಿದೆ Manada kadalu, Manada kadalu. ಇಂಥ ಅದ್ಭುತವಾದಂಥ ಒಂದು ಸಾಲಲ್ವಾ? ಒಂದ್ಸಲ ನೀವು ಟ್ರೈಲರ್ ನೋಡ್ರಿ. ಮೊನ್ನೆ ಯಶ್ ಅವರು ಈ ಒಂದು ಟ್ರೈಲರ್ನ ರಿಲೀಸ್ ಮಾಡಿದ್ದಾರೆ, ದಯವಿಟ್ಟು ಅದನ್ನು ನೋಡಿ. ಎಷ್ಟು ಚಂದಿದೆ ಆ ಒಂದು ಟ್ರೈಲರ್ ಅಂದ್ರೆ ಅಷ್ಟು ಚಂದ ಅದು ನಮ್ಮನ್ನ ನೋಡಿಸ್ಕೊಂಡು ಹೋಗ್ತೈತಿ. ಕಾಲೇಜ್ ರೊಮ್ಯಾನ್ಸು, ಪಂಚ್ಗೆ ಪಂಚ್ ಕೊಡೋ ಡೈಲಾಗು, ನೀವು ಬ್ಯಾರೆ ಏನಿಲ್ರಿ, ಸಿನಿಮಾ ನೋಡ್ರಿ. ಸಿನಿಮಾ ಚಾಲು ಆದ್ರೆ ಮುಗಿಯೋ ತನಕ ಹೆಂಗ ಮುಗೀತು ಅಂತ ತಿಳಿಯಂಗಿಲ್ಲ, ಅಷ್ಟು ಚಂದ ನೋಡಿಸ್ಕೊಂಡು ಹೋಗ್ತೈತಿ. ಈ ಸಿನಿಮಾನ ನೀವು ಒಂದು ಸರಿ ಥಿಯೇಟರ್ನೊಳಗೆ ನೋಡಿದ್ರೆ ಮಸ್ತ್ ಮಜಾ ಮಾಡ್ತೀರಿ. ಹೊಸಬ್ರನ್ನ ಇಟ್ಕೊಂಡು ಸ್ಟಾರ್ ಪಟ್ಟಕ್ಕೆ ಏರ್ಸೋದು ಭಟ್ರಿಗೇನು ಹೊಸದಲ್ಲ. ಹಿಂಗಾಗಿ ಹೊಸ ಹುಡುಗ ಸುಮುಖ ಈ ಸಿನಿಮಾದ ಹೀರೋ. ರಾಶಿಕಾ ಶೆಟ್ಟಿ ಮತ್ತು ಅಂಜಲಿ ಅನೀಶ್ ಹೀರೋಯಿನ್ ಆಗ್ಯಾರ. ಲವರ್ಸ್ಗಳಿಗೆ ಮುಂಗಾರು ಮಳೆಯಿಂದನ ಶಬ್ದ ಭಂಡಾರ ಕೊಟ್ಟೋರು ಜಯಂತ್ ಕಾಯ್ಕಿಣಿಯವರು. ಅವರು ಈ ಸಿನಿಮಾದಾಗ ಎರಡು ಹಾಡು ಬರದಾರ ಅಂತ ಅಂದ್ರೆ ಲವ್ ಭಾಳ ಮಜಬೂತ್ ಇರ್ತೈತಿ ಅಂತನ ಅರ್ಥ. ಹರಿಕೃಷ್ಣ ಸಂಗೀತ ಮಾಡ್ಯಾರ. ಕರ್ನಾಟಕದ ಹನ್ನೆರಡು ಜಿಲ್ಲೆಯೊಳಗ ಈ ಶೂಟಿಂಗ್ ಆಗೈತಿ. ಮಹಾರಾಷ್ಟ್ರದ ಮುರುಡ್ ಜಂಜೀರ್ ಅನ್ನೋ ಸಮುದ್ರದ ನಡುವಿನ ಕ್ವಾಟಿ ಒಳಗ ಶೂಟಿಂಗ್ ಸಂಬಂಧ ಪರ್ಮಿಷನ್ ತಗೋಬೇಕಾದ್ರ ಯುದ್ಧ ಮಾಡ್ದಂಗ ಆತು ಅಂತ ಭಟ್ರು ಹೇಳ್ಯಾರ. ಬಹಳ ಚಂದ ಐತಿ ಆ ಒಂದು ಸೀನು. ನೀವು ನೋಡ್ರಿ ಟ್ರೈಲರ್ನ, ಸಿನಿಮಾ ಥಿಯೇಟರ್ಗೆ ಮಾಡಿ ಬಂದು ನೋಡ್ರಿ. ರಿಲೀಸ್ ಡೇಟ್ ನೋಟ್ ಮಾಡ್ಕೊಳ್ರಿ, ಇಪ್ಪತ್ತೆಂಟು ಮಾರ್ಚ್.
ಬಂದು ನೋಡ್ರಿ, ಪಸಂದ್ ಅನಿಸಿದ್ರೆ ಮತ್ತೊಬ್ರಿಗೆ ಹೇಳ್ರಿ, ನಾಳೆ ನಾಡ್ದ ನೋಡಿದ್ರಾತು ಅಂತ ಹೇಳಿ ಮೀನಾಮೇಷ ಎಣಿಸ್ಬೇಡ್ರಿ. ಟೈಮ್ ಇಲ್ಲ ಅಂತ ಅನ್ಕೋಬೇಡ್ರಿ. ಟೈಮ್ ಮಾಡಿಕೊಂಡು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ರಿ. ನಿಜಕ್ಕೂ ಸಹಿತ ನಿಮ್ಗೆಲ್ರಿಗೂ ಕೂಡ ಒಂದು ಅದ್ಭುತವಾದ ಒಂದು ಸಿನಿಮಾ ಸಿಗುತ್ತೆ ಅಂತ ನನ್ನ ಒಂದು ಅನುಭವ ಅಥವಾ ನನ್ನ ಒಂದು ಭಾವನೆ ಇದೆ. ಇನ್ನು ಈ ಸಿನಿಮಾದೊಳಗ ಡಾನ್ಸ್ ಡೈರೆಕ್ಟರ್ ಆಗಿ ಮುರಳಿಯವರು, ಹಾಡುಗಳನ್ನ ಸಂಚಿತ್ ಹೆಗಡೆ ಅವರು ಹೇಳಿದ್ದಾರೆ. ಸಹ ನಿರ್ಮಾಣವನ್ನ ಜಿ ಗಂಗಾಧರ್, ಛಾಯಾಗ್ರಹಣ ಸಂತೋಷ್ ರೈ ಪತಾಜೆ, ಸಂಕಲನವನ್ನ K M Prakash, art director Shivakumar J, ತಾರಾಗಣದಲ್ಲಿ ಸುಮುಖ S, Rashika Shetty, Anjali Anish, ಹಿರಿಯ ನಟ ದತ್ತಣ್ಣ, ರಂಗಾಯಣ ರಘು ಹಾಗೂ ಶಿವಧ್ವಜ ಅವರು ಇದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನಿಮ್ಮೆಲ್ಲರ ಯಶಸ್ಸು ಈ ಸಿನಿಮಾಗೆ ಸಿಗ್ಲಿ. ಈ ಒಂದು ಸಿನಿಮಾವನ್ನ ನೀವು ಯಶಸ್ವಿಯಾಗಿ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಇನ್ನ ನಾವು ಮುಂದಿನ ಸಿನಿಮಾ ಬಗ್ಗೆ ಹೋಗೋದಾದ್ರೆ, ಇದೊಂದು ಕೋರಾ ಅನ್ನುವಂತಹ ಒಂದು ಸಿನಿಮಾ. ಇದೊಂದು action ಸಿನಿಮಾ. ಈ ಪೋಸ್ಟರು ನೀವು ನೋಡಿದ್ರಲ್ವಾ? ಇದೇನಪ್ಪ ಈ ಸಿನಿಮಾ ಅಂದ್ರೆ, ಬುಡಕಟ್ಟು ಸಮುದಾಯದ ಜೀವನದ ಕಥಾ ಹಂದಿರವನ್ನು ಹೊಂದಿರುವಂಥದ್ದು ಈ ಕೋರ. ಕೊರಗಜ್ಜನ ಮೊದಲ ಎರಡು ಅಕ್ಷರ ಇದೆಯಲ್ಲ, ಅದನ್ನ ಇಟ್ಕೊಂಡು ಈ ಕೋರ ಅನ್ನುವಂಥ ಒಂದು ಸಿನಿಮಾವನ್ನು ಮಾಡ್ಯಾರ. ಆದಿವಾಸಿ ಜನ ಮತ್ತೆ ರಾಕ್ಷಸನ ನಡುವೆ ನಡುವಂತಹ ಒಂದು ಹೋರಾಟದ ಕಥೆ ಈ ಕೋರ. ರತ್ನಮ್ಮ ಮೂವೀಸ್ ಬ್ಯಾನರ್ನಲ್ಲಿ ಪಿ ಮೂರ್ತಿಯವರು ಖಳನಾಯಕನ ಪಾತ್ರ ಮಾಡಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಪಿ ಮೂರ್ತಿ ಅವರು ಈ ಒಂದು ಸಿನಿಮಾವನ್ನ ಮಾಡೋದ್ರ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ದಕ್ಷಿಣ ಕನ್ನಡದ ಒಂದು ಸಿನಿಮಾವನ್ನ ಕೊಟ್ಟಿದ್ದಾರೆ. ಅಳಗಿರಿ ನಾಯ್ಡು ಬಾಲಾಜಿ ಅವರು ನಿರ್ಮಾಣ ಮಾಡಲು ಕೈ ಜೋಡಿಸಿದ್ದಾರೆ. ವರಟಾಶ್ರೀ ನಿರ್ದೇಶನ ಮಾಡಿ ಈ ಒಂದು ಸಿನಿಮಾವನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋದಿಂದ ಸುದ್ದಿ ಮಾಡಿದ್ದ ಸುನಾಮಿ ಕಿಟ್ಟಿ ಈ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಚರಿಷ್ಮಾ ಹೀರೋಯಿನ್ ಆಗಿದ್ದಾರೆ. ಚಿಕ್ಕಮಗಳೂರು, ಹೊರನಾಡು, ಸಕಲೇಶ್ಪುರ ಸುತ್ತಲೂ ಇರೋ ಕಾಡಲ್ಲಿ ಈ ಶೂಟಿಂಗ್ ಈ ಸಿನಿಮಾದ ಶೂಟಿಂಗ್ ನಡೆದಿದೆ. ಕ್ಯಾಮರಾ ಮುಟ್ಟದ ಕಾಡಿನೊಳಗೆಲ್ಲ ಶೂಟಿಂಗ್ ಮಾಡಿ ನೋವು ಅನುಭವಿಸಿದ್ದೇವೆ. ಪ್ರೇಕ್ಷಕರಾದ ನೀವೆಲ್ಲ ಸಿನಿಮಾ ನೋಡಿ ಖುಷಿಯಾದ್ರೆ ಅದೇ ನಮ್ಮ ನಲಿವು ಅಂತಾರೆ ಸಿನಿಮಾ ನಿರ್ಮಾಣ ಮಾಡಿದ ಮೂರ್ತಿಯವರು. ಸಂಗೀತವನ್ನ ಬಿ ಆರ್ ಹೇಮಂತ್ ಕುಮಾರ್, ಹಿನ್ನೆಲೆ ಸಂಗೀತ ಶಶಾಂಕ್ ಶೇಷಗಿರಿ, ಛಾಯಾಗ್ರಹಣವನ್ನ ಸೆಲ್ವನ್ ಮತಪ್ಪನ್, ಸಂಕಲನವನ್ನ ಕೆ ಗಿರೀಶ್ ಕುಮಾರ್, ಸಾಹಸ ನಿರ್ದೇಶನ ಕೋರಾ ಚೆನ್ನಯ್ಯ, ಸಹ ನಿರ್ಮಾಣ ಚಲುವರಾಜು. ತಾರಾಗಣದಲ್ಲಿ Tsunami Kitty, Charishma, P Murthy, M K Matha, Soujanya D V, Ninasam Ashwath ಹಾಗೂ ಮುನಿಯವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ವಿನಂತಿಸ್ಕೊಳ್ತೇನೆ. ಮುಂದಿನ ಸಿನಿಮಾವನ್ನ ನಾವು ನೋಡೋದಾದ್ರೆ ಬ್ಯಾಡ್ ಅನ್ನುವಂಥ ಒಂದು ಸಿನಿಮಾ. ಬ್ಯಾಡ್ ಅನ್ನುವಂಥದ್ದು ಕೆಟ್ಟದ್ದು ಅನ್ನೋದು ಇದರ ಅರ್ಥ. ಬ್ಯಾಡ್ ಅನ್ನುವಂಥ ಒಂದು ಸಿನಿಮಾ. ಇದೇನಪ್ಪಾ ಅಂದ್ರೆ ಇದೊಂದು ಆಕ್ಷನ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಏನಪ್ಪಾ ಇದು ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನೋ ಆರು ಅರಿಷಡ್ ವರ್ಗಗಳ ಮತ್ತು ಅವುಗಳನ್ನ ಪ್ರತಿನಿಧಿಸುವ ಆರು ಪಾತ್ರಗಳ ಸುತ್ತ ಹೆಣೆದ ಕಥೆ ಈ ಸಿನಿಮಾ. ಒಳ್ಳೆಯವರಿಗೆ ಕೆಟ್ಟದ್ರ ಬಗ್ಗೆ ಗೊತ್ತಿರುತ್ತೆ, ಆದ್ರೆ ಕೆಟ್ಟವ್ರಿಗೆ ತಾವು ಕೆಟ್ಟವ್ರು ಅನ್ನೋದನ್ನ ಬಿಟ್ಟು ಇನ್ನೆಲ್ಲ ಗೊತ್ತಿರುತ್ತೆ. ಕೆಟ್ಟವ್ರಿಗೆ ನಿಯತ್ತು ಜಾಸ್ತಿ, ಆದ್ರೆ ಒಳ್ಳೆಯವರ ಕದ್ದು ಕುಯ್ಯೋದರ ವಿಷಯದಲ್ಲಿ ಮಾತ್ರ ಒಳ್ಳೆಯವರ ಸಾಚಾತನದ, ಕೆಟ್ಟವರ ನೀಚತನದ ಪರಿಚಯನೇ ಈ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ ಚಿತ್ರತಂಡ. ನಾಡಾ ಕಿರಣ್ ಪಿಕ್ಚರ್ಸ್ ಬ್ಯಾನರ್ ನಡಿ ಎಸ್ ಆರ್ ವೆಂಕಟೇಶ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಪಿ ಸಿ ಶೇಖರ್ ಕಥೆ, ಚಿತ್ರಕಥೆ ಬರೆದು ಸಂಕಲನ ಮಾಡಿ action ಕಟ್ ಹೇಳಿದ್ದಾರೆ. ಪ್ರೀತಿಯ ರಾಯಭಾರ ಖ್ಯಾತಿಯ ನಕುಲ್ ಗೌಡ ಹಾಗೂ ಮಾನ್ವಿತಾ ಹರೀಶ್ ಜೋಡಿ ಇಲ್ಲಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಕಲಾ ನಿರ್ದೇಶನದಲ್ಲಿ ಜಿ ರಾಜಶೇಖರ್, ಛಾಯಾಗ್ರಹಣ ಶಕ್ತಿಶೇಖರ್, ಸಂಗೀತ ಅರ್ಜುನ್ ಜನ್ಯ, ಗೀತರಚನೆ ಕವಿರಾಜ್, ಸಂಭಾಷಣೆ ಸಚಿನ್ ಎಸ್ ಬಿ. ತಾರಾಗಣದಲ್ಲಿ ನಕುಲ್ ಗೌಡ, ಮಾನ್ವಿತಾ ಹರೀಶ್, ಅಪೂರ್ವ ಭಾರದ್ವಾಜ್, ಸಾಯಿ ಕೃಷ್ಣ, ಅಶ್ವಿನಿ ಪೊಲೆಂಪಲ್ಲಿ, ಮಂಜುನಾಥ್ ಕಾಕೋಟೆ ಇವರೆಲ್ಲರೂ ಕೂಡ ಇದ್ದಾರೆ. ಇನ್ನೊಂದು ವಿಷಯವನ್ನು ನಾನು ನಿಮ್ಗೆ ಹೇಳಲೇಬೇಕು. ಕಳೆದ ವಾರದಲ್ಲಿ ಈ ಸಿನಿಮಾದ ಬಗ್ಗೆ ಹೇಳಿದ್ವಿ. ಅಂದ್ರೆ ನಾನು ಯಾವ ಸಿನಿಮಾ ಹೇಳ್ತೀನಿ ಅಂದ್ರೆ ಮೈಲಾಪುರ ಅನ್ನುವಂಥ ಒಂದು ಸಿನಿಮಾ. ಆದರೆ ಕಾರಣಾಂತರಗಳಿಂದ ಇದು ಮುಂದೂಡಿ ಈ ವಾರ ಇದು ತೆರೆ ಕಾಣ್ತಾ ಇದೆ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಇನ್ನು ಬೇರೆ ಸಿನಿಮಾಗಳು ಅಂದ್ರೆ ಬೇರೆ ಭಾಷೆಯ ಸಿನಿಮಾಗಳು ಯಾವ್ಯಾವುದು ಅಂತ ನೋಡೋದಾದ್ರೆ, ಈ ಬಾರಿ ಹಿಂದಿನಲ್ಲಿ ಒಂದು ತುಂಬಾ ದೊಡ್ಡ ಬ್ಯಾನರ್ ಅನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾವ ಸಿನಿಮಾ ಅಂತೀರಾ? ಇದೊಂದು action ಸಿನಿಮಾ, Sikandar ಅನ್ನುವಂತಹ ಒಂದು ಸಿನಿಮಾ. ಈ ಸಲದ ರಂಜಾನ್ ಹಬ್ಬಕ್ಕೆ Bollywood ಸೂಪರ್ ಸ್ಟಾರ್ salman khan ಅವರ ಸಿನಿಮಾ Sikandar ರಿಲೀಸ್ ಆಗ್ತಾ ಇದೆ. salman khan ಅಂದ್ರೆ ಜಬರ್ದಸ್ತ್ action, ಪಂಚಿಂಗ್ ಡೈಲಾಗ್ ನಿರೀಕ್ಷೆ ಮಾಡೋ ಪ್ರೇಕ್ಷಕರಿಗೆ ಸಿಳ್ಳೆ ಹೊಡೆಯೋ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಥಿಯೇಟರ್ಗೆ ಹೋಗಿ ನೋಡಿ, ಸಿಳ್ಳೆ ಹೊಡೀರಿ, ಎಂಜಾಯ್ ಮಾಡಿ. ಕನ್ನಡದ ಕಿರಿಕ್ ಪಾರ್ಟಿಯಿಂದ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಕೊಡಗಿನ ಬೆಡಗಿ Rashmika mandanna ನಾಯಕಿಯಾಗಿದ್ದಾರೆ. telugu ಇನ ಪುಷ್ಪ, tamil ಇನ ವಾರಿಸು, ಹಿಂದಿಯ ಅನಿಮಲ್, ಈಗ ಓಡ್ತಾ ಇರೋ ಛಾವಾ, ಹೀಗೆ ಅವರ ಸಾಲು ಸಾಲು ಹಿನಿಮಾಗಳು ಸಿನಿಮಾಗಳು ಹಿಟ್ ಆಗಿವೆ. ಹೀಗಾಗಿ Rashmika mandanna ಬಾಕ್ಸ್ ಆಫೀಸ್ನ ಅದೃಷ್ಟ ದೇವತೆ ಅನ್ನೋದು ಚಿತ್ರರಂಗದಲ್ಲಿ ಈಗೀಗ ಕೇಳಿ ಬರ್ತಾ ಇದೆ. ಎ ಮುರುಗದಾಸ್ ನಿರ್ದೇಶನ ಮಾಡಿರೋ ಈ ಸಿನಿಮಾವನ್ನ ಸಾಜಿದ್ ನಾಡಿಯಾವಾಲ ನಿರ್ಮಾಣ ಮಾಡಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ, ಯಶಸ್ವಿ ಆಗಲಿ ಅಂತ ಕೇಳೋಣ. ನೀವೆಲ್ಲರೂ ಕೂಡ ಈ ಎಲ್ಲ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಇನ್ನ telugu ದಲ್ಲಿ ಎರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಕಾಮಿಡಿ ಸಿನಿಮಾ ಮ್ಯಾಡ್ ಸ್ಕ್ವೇರ್ ಅನ್ನುವಂಥದ್ದು, ಇನ್ನೊಂದು action crime thriller Robin Hood ಅನ್ನುವಂಥದ್ದು. tamil ಇನಲ್ಲಿ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತರೈ ಪದೈ ಅನ್ನುವಂತಹ ಒಂದು action ಸಿನಿಮಾ, ಆರಾಮ್ ಸೇಯಿ ಅನ್ನುವಂಥ ಒಂದು ಸಿನಿಮಾ, the door ಅನ್ನುವಂತಹ tamil ಸಿನಿಮಾ ತೆರೆ ಕಾಣ್ತಾ ಇದೆ. Malayalam ನಲ್ಲಿ ಕೇವಲ ಒಂದೇ ಸಿನಿಮಾ ಈ ವಾರ ತೆರೆ ಕಾಣ್ ತೆರೆ ಕಾಣ್ತಾ ಇರೋದು, ಅಭಿಲಾಷಂ ಅನ್ನುವಂತಹ romantic ಸಿನಿಮಾ. ಈ ಒಂದು ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇದೆ. ಆನಂತರ English ನಲ್ಲಿ ಒಂದು ಸಿನಿಮಾ ಬ್ಲ್ಯಾಕ್ ಬ್ಯಾಗ್ ಎನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಹನ್ನೊಂದು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ವು. ಇನ್ನೊಂದು ವಿಷಯವನ್ನ ನಾನು ಮರ್ತಿದ್ದೆ ಇಲ್ಲಿ, ಸಿಕಂದ Sikandar ಅನ್ನುವಂತಹ salman khan ಅವರ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕಲ್ಲ ಮಾರ್ಚ್ ಮೂವತ್ತಕ್ಕೆ ತೆರೆ ಕಾಣ್ತಾ ಇದೆ. ಇದು ರಂಜಾನ್ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಅವರು ತೆರೆ ಒಂದೊಂದು ಸಿನಿಮಾವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಂತೆ ಈ ವರ್ಷ ಬಿಡುಗಡೆ ಆಗ್ತಾ ಇರುವಂತಹ salman khan ಅವರ ಸಿನಿಮಾ Sikandar ಅನ್ನುವಂಥದ್ದು. ಇನ್ನು ತೆರೆಮರೆಯ ರೋಚಕ ಕಥೆಗಳು, ಇದು ಒಂದು ರೋಚಕ ಘಟ್ಟ, ನೀವೆಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು. ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, most number of national awards won after Satyajit Ray ಅಂದ್ರೆ ಸತ್ಯಜಿತ್ ರೇ ನಂತರ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಅತಿ ಹೆಚ್ಚು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ಗಳಿಸಿದ ಕನ್ನಡದ ನಿರ್ದೇಶಕ ಯಾರು ಅಂತ. ನೋಡಿ, ಈ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅನ್ನೋದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಶುರುವಾಯಿತು. ಸಿನಿಮಾದಲ್ಲಿ ಬಹಳ ಉತ್ತಮವಾದಂತಹ ಅಂಶಗಳನ್ನು ಇಟ್ಕೊಂಡು ಪ್ರಶಸ್ತಿ ನೀಡುವಂತಹ ಒಂದು ಪದ್ಧತಿ ಬೆಳೆದು ಬಂತು. ಅದರ ಅಡಿಯಲ್ಲಿ ಉತ್ತಮ ಚಲನಚಿತ್ರ ಅಂದ್ರೆ ಬೆಸ್ಟ್ ಫೀಚರ್ ಫಿಲ್ಮ್ ಪ್ರಶಸ್ತಿಯನ್ನ ಆ ಸಿನಿಮಾದ ನಿರ್ದೇಶಕರಿಗೆ ಕೊಡ್ತಾರೆ. ಇಲ್ಲಿವರೆಗೆ ಆ ವಿಭಾಗದಲ್ಲಿ ಅತಿ ಹೆಚ್ಚು ಪ್ರಶಸ್ತಿ ಪಡೆದಿರುವವರು ಹೆಸರಾಂತ ನಿರ್ದೇಶಕ ಸತ್ಯಜಿತ್ ರೇ. ಅವರು ತಮ್ಮ ನಾಲ್ಕು ದಶಕಗಳ ಅವಧಿಯಲ್ಲಿ ಮೂವತ್ತಾರು ನ್ಯಾಷನಲ್ ಫಿಲ್ಮ್ ಅವಾರ್ಡ್ಗಳನ್ನ ಗಳಿಸಿದ್ದಾರೆ. ಇದು ಒಂದು ಭಾಗ ಆಯಿತು. ಆದರೆ ಅವರ ನಂತರ ಕನ್ನಡದ ನಿರ್ದೇಶಕರೊಬ್ಬರು ಹೆಚ್ಚು ಪ್ರಶಸ್ತಿಗಳನ್ನ ಗಳಿಸಿದ್ದಾರೆ. ಅವ್ರು ಯಾರು ಅಂದ್ರೆ none other than Girish Kasaravalli. ಅವರು ಒಂಬತ್ತು ಪ್ರಶಸ್ತಿಗಳನ್ನ ಈವರೆಗೆ ಗಳಿಸಿದ್ದಾರೆ. ಅವರ ಘಟಶ್ರಾದ್ದ, ತಬರನ ಕಥೆ, ಬಣ್ಣದ ವೇಷ, ಮನೆ, ಕ್ರೌರ್ಯ, ತಾಯಿ ಸಾಹೇಬ, ದ್ವೀಪ, ಹಸೀನಾ, ಗುಲಾಬಿ ಟಾಕೀಸ್, ಕೂರ್ಮಾವತಾರ ಇಷ್ಟೆಲ್ಲ ಸಿನಿಮಾಗಳು ನ್ಯಾಷನಲ್ ಫಿಲ್ಮ್ ಅವಾರ್ಡ್ಗಳನ್ನ ಗಳಿಸ್ಕೊಂಡಿದ್ದಾವೆ. ಇದೊಂದು ನಮಗೊಂದು ಹಾಗೂ ನಮ್ಮ ಕನ್ನಡಕ್ಕೊಂದು ಹೆಮ್ಮೆಯ ವಿಷಯನೇ ಅಲ್ವೇ? ಬನ್ನಿ, ಹಾಗಾದ್ರೆ ಈ ವಾರದ ಪ್ರಶ್ನೆ ಏನು ಅಂತ. Guinness Book of World Records ಅಲ್ಲಿ ಭಾರತದ ರೆಕಾರ್ಡ್ ಆದಂತಹ ಭಾರತದ ಎರಡನೆಯ ಸಿನಿಮಾ ಯಾವುದು ಅಂತ ಅಂದ್ರೆ ಗಿನ್ನೀಸ್ ಬುಕ್ ಆಫ್ ವರ್ಲ್ಡ್ ಇದರಲ್ಲಿ ಹಲವಾರು ವಿಶೇಷಗಳಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ. ಅದರಲ್ಲಿ ರೆಕಾರ್ಡ್ ಆಗಿರುವಂತಹ ಎರಡನೆಯ ಸಿನಿಮಾ ಅದು ಭಾರತದ್ದು ಯಾವುದು ಅನ್ನೋದು ನೀವು ಈ ಉತ್ತರ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ನೀಡಿ. ನಾವು ರಿಯಲ್ ಮರ್ಕೇರಾ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಸಾಕಷ್ಟು ನಮ್ಮ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀರಿ. ನಮ್ಮ ಈ ಕಾರ್ಯಕ್ರಮವನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ತಿಳಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದನ್ನ ಮಾಡೋದ್ರಿಂದ ಚಿತ್ರೋದ್ಯಮ ಉಳಿಯೋದಕ್ಕೆ ಸಹಕಾರಿಯಾಗತ್ತೆ ಅಂತ ಹೇಳ್ತಾ ಮುಂದಿನ ವಾರ ಹೊಸ ಹೊಸ ಸಿನಿಮಾದ ಸಿನಿಮಾಗಳ ಜೊತೆಗೆ ನಿಮ್ ಜೊತೆಗೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾ ಈ ವಾರ ನಿಮ್ಮಿಂದ ವಿದಾಯ ತಗೊಳ್ತಾ ಇದ್ದೀನಿ. ನಮಸ್ಕಾರ.